ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮ ಕಥೆ ಭಾಗ ಇಪ್ಪತ್ನಾಲ್ಕು. ಹಾಗಾದ್ರೆ ನಾನೇ ನಿನ್ನ ಪ್ರಾಬ್ಲಮ್ ಅಂತ ಆಯ್ತು. ಒಟ್ಟಿನಲ್ಲಿ ನಾನು ನಿನ್ನ ಹತ್ರ ಬರಬಾರ್ದು. ನಂಗೂ ಬೇರೆ ಹೋಗೋದಿದೆ. ನೆಕ್ಸ್ಟ್ ವೀಕ್ ಎರಡು ಮೂರು ದಿನ ನಾನು ಇರುವುದೇ ಇಲ್ಲ. ನಾನು ದೂರ ಇದ್ದಾಗಲೇ ನಿಂಗೆ ನನ್ನ ಬೆಲೆ ಗೊತ್ತಾಗೋದು. ನೀನಾಗಿ ನೀನೇ ನನ್ನ ಹತ್ರ ಬರಬೇಕು. ಅಷ್ಟು ದಿನ ನಾನು ನಿನ್ನ ಹತ್ರ ಬರೋದೇ ಇಲ್ಲ ಎಂದು ಹೇಳಿದ ಸಮರ್ಥ್. ಈಗ ಸಮಾಧಾನನಾ? ಸಮನ್ವಿಯ ಮುಖ ಈಗ ಬಾಡಿತ್ತು. I am really sorry. ನೀವು ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ. ಮುಂದಿನ ವಾರ ಡೆಲ್ಲಿಗೆ ಹೋಗ್ಬೇಕು. ಕೆಲಸ ಇದೆ. ನಮ್ಮ ಕಸ್ಟಮರ್ ಡೆಲ್ಲಿಗೆ ಬರ್ತಿದಾರಂತೆ. ನಾನು ಹೋಗ್ಬೇಕು. ಮೀಟಿಂಗ್ ಇದೆ. ನಾನು ನಿನ್ನ ಬಿಟ್ಟು ಹೋಗ್ತಿರೋದಲ್ಲ. ನೀನೇ ಹೇಳಿದ್ಯಲ್ಲ ನಾನು ನಿನ್ನತ್ರ ಬರಬಾರ್ದು ಅಂತ. ಇಲ್ಲಾಂದ್ರೆ ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ. ಬೇಕಾಗಿಯೇ ಅವಳನ್ನು ಚೇಷ್ಟೆ ಮಾಡುತ್ತಿದ್ದ. ನಿನ್ನಿಂದ ದೂರ ಇರ್ಬೇಕು ಅಂತ ಟ್ರೈ ಮಾಡ್ತೀನಿ. ಆದ್ರೆ ನನ್ನಿಂದ ಆಗ್ತಿಲ್ವೇ. ನಾನು ನಿಂಗೆ ಕೊಡ್ತೀನಿ ಹೊರತು ಏನೂ ಕೇಳ್ತಾ ಇಲ್ಲ. ಆದರೂ ನಿಂಗೆ ಕಾಟ ಅನ್ಸುತ್ತಾ? ಹಾಗಾದ್ರೆ ಒಂದು ಕೆಲಸ ಮಾಡೋಣ. ಇವತ್ತಿಂದ ನಾನೇನೂ ಕೊಡಲ್ಲ. ನೀನೇ ನಂಗೆ ಕೊಡ್ಬೇಕು. ನೀನು ನನ್ನತ್ರ ಎಲ್ಲ ಲೆಕ್ಕ ಹೇಳಿದ್ಯಲ್ಲ. ಹಾಗೆ ನಾನು ಲೆಕ್ಕ ಇಟ್ಕೊಂಡಿದೀನಿ. ಬಡ್ಡಿಯಲ್ಲ, ಚಕ್ರ ಬಡ್ಡಿಯನ್ನು ಸೇರಿಸಿ ಕೊಡ್ಬೇಕು. ನೀನು ಯಾವ ಲೆಕ್ಕ ಇಟ್ಕೊಂಡಿರ್ಬೇಕೋ ಆ ಲೆಕ್ಕ ಇಟ್ಕೊಳ್ಳಲ್ಲ. ಬೇಡ್ದೇ ಇರೋ ಲೆಕ್ಕ ಎಲ್ಲ ಇಟ್ಕೋತೀಯ. ಬೇಕೆಂದೇ ಅವಳನ್ನು ರೇಗಿಸುತ್ತಿದ್ದ ಸಮರ್ಥ್. ಸಮರ್ಥ್ನನ್ನು ಡೆಲ್ಲಿಗೆ ಕಳಿಸಲು ಸಮನ್ವಿಗೆ ಮನಸ್ಸೇ ಇಲ್ಲ. ಸಮರ್ಥ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಎಂದಾ ಅಥವಾ ಇನ್ನೇನಾದರೂ ಕಾರಣವಿದೆಯಾ? ನಾಳಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.